ಪಪ್ಪ ನಮ್ಮ ಬುಲದ್ ಪ್ರಕಾಶ್ ಅವ್ರಲ್ಲ ಇವತ್ತು ಬೆಳಿಗ್ಗೆನೆ ಒಂದ್ ಕಡೆ ಶೂಟಿಂಗ್ ಮಾಡ್ತಾ ಇದ್ವಿ ಬೆಳಿಗ್ಗೆನೆ ಕಾಲು ಸೂಪು ಬೋಟಿ ಇಡ್ಲಿ ಅದ್ ಏನೇನು ಹತ್ತು ಐಟಮ್ ತರಿಸಿದ್ದೆ ಪಾಪ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ ಯಾಕೆ ಅಂತ ಏನಪ್ಪ ಇಷ್ಟು ಒಳ್ಳೆ ತಿಂಡಿ ತರಿಸ್ಬಿಟ್ಟವ್ರೆ ಮಧ್ಯಾಹ್ನ ಆಚೆ ಹೋಗ್ಬೇಕು ನಾವು ಬಾಗ್ಲಾಕ್ಬಿಟ್ಟವ್ರಿ ಅಂತ ಒಂದು ಆಡಿಟೋರಿಯಂ ಶೂಟಿಂಗ್ ಮಾಡ್ತಾ ಇದ್ದೆ ಪೇಮೆಂಟ್ ಕಟ್ಟಿಲ್ಲ ಬೀಗ ಹಾಕೊಂಡು ಹೋಗಿದ್ರು ಸೊ ಆಗ ಬೆಳಿಗ್ಗೆ ಇಡ್ಲಿ ಇದಕ್ಕೆ ಆಮೇಲೆ ಅಣ್ಣ ಒಂದೊಂದು ಸಾವಿರ ಇದ್ರು ಕೊಡಿ ಅಂದೆ ಇದ್ಕನಪ್ಪ ಇಡ್ಲಿ ತಿನ್ಸುದು ಬೆಳಿಗ್ಗೆ ಗಿಟ್ಟಿ ಸೊ ಸಚ್ ಎ ವಂಡರ್ಫುಲ್ ಡೇಸ್ ಬಿಕಾಸ್ ನನ್ನ ಜೊತೆ ಇರೋರೇ ಅಂತ ನನ್ನನ್ನು ಯಾವಾಗಲೂ ಪುಶ್ ಮಾಡ್ತಾ ಒಳ್ಳೇದು ಹೇಳ್ತಾ ನಾನು ಏನೇ ಕೇಳಿದ್ರು ಕೊಡ್ತಾ ಬೆಳೆಸ್ದಂಥ ಅಣ್ಣ ರಘು ಅಣ್ಣ ಸೊ ಇದೇ ವೇದಿಕೆಗೆ ಅಣ್ಣ ನಮ್ಮ ಚೇತನ್ ಅವರು ಬಂದಿದ್ದಾರೆ ಮೈನಾ ಚೇತನ್ ಕರೆಯನ್ ಪ್ಲೀಸ್ ವೆಲ್ಕಮ್ ಚೇತನ್ ಎಸ್ ಇದೆ ಬಿಳಿ ಬಿಳಿ ಆಗಿಬಿಟ್ಟಿದ್ರೆ ಇದು ವೆಲ್ಕಮ್ ನಮ್ಮ ನಾಗಶೇಖರ್ ಅವರ ಮೈನಾ ಚಿತ್ರದ ನಾಯಕರು ಹಾಗೂ ಅವರಿಗೋಸ್ಕರ ಮೈನಾ ಟೋನು ಮಾಡ್ತೀನಿ ನೆಕ್ಸ್ಟ್ ಎಸ್ ಸೊ ಈಗ ವೇದಿಕೆ ಮೇಲೆ ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಅಣ್ಣ ಬಂದಿದ್ದಾರೆ ನಮ್ಮ ಎಸ್ ಮಹೇಂದರ್ ಸರ್ ಇದ್ದಾರೆ ಮಂಜುನಾಥ್ ಸಾಹೇಬ್ರು ಇದ್ದಾರೆ ನಮ್ಮ ಜಯರಾಮಣ್ಣ ಇದ್ದಾರೆ ಸೊ ಎಲ್ಲ ನಮ್ಮ ಆತ್ಮೀಯರಿಗೂ ಬಂದಿರುವ ಎಲ್ಲರಿಗೂ ಸಾರಿ ವೆಲ್ಕಮ್ ಮಾಡ್ತಾ ಚೇತನ್ ಪ್ರಧಾ ಲೆಟ್ಸ್ ಕಮ್ ಬ್ಯಾಕ್ ಎಲ್ರಿಗೂ ನಮಸ್ಕಾರ ಇವತ್ತು ಸಂಜು ವೈಡ್ಸ್ ಗೀತ ಟೂ ಒಂದು ಆಡಿಯೋ ಫಂಕ್ಷನ್ಗೆ ಭಾಗವಹಿಸೋಕೆ ಅವಕಾಶ ಸಿಕ್ಕಲ್ಲಿ ಭಾಳ ಸಂತೋಷ ಆಗಿದೆ ಈ ಅವಕಾಶ ಮಾಡಿಕೊಟ್ಟಿರೋದನ್ನು ನಾಗಶೇಖರ್ ಸರ್ ನಾನು ಹೇಳೋಕೆ ಹೇಳಕ್ಕೆ ಇಷ್ಟಪಡ್ತೀನಿ ಹಾಗೆ ಚಲುವಾದಿ ಕುಮಾರ್ ಸರ್ ಹುಡುಗ ಇವತ್ತು ಅವ್ರಿಗೂ ಬೆಸ್ಟ್ ವಿಶಸ್ ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮೆಲ್ಲರೂ ಗೊತ್ತಿದೆ ಆಡಿಯೋ ಅಂದಾಗ ನಾಗಶೇಖರ್ ಸರ್ ಸಿನಿಮಾಗಳಲ್ಲಿ ಭಾಳ ಅದ್ಭುತವಾಗಿರುತ್ತೆ ಈ ಸಿನಿಮಾ ಸಂಜೀವ್ ಗೀತಾ ಟೂನಲ್ಲೂ ಖಂಡಿತ ಹಾಗೆ ಇದ್ದೇ ಇರುತ್ತೆ ಅವರು ಮ್ಯೂಸಿಕ್ಕಿಂದ ತೆಗೆಯೋ ಪ್ರತಿಭೆ ಅಭಿನಯದಿಂದ ತೆಗೆಯೋ ಪ್ರತಿಭೆ ಅಭಾರ ಅಂತ ನಮಗೆ ಗೊತ್ತಿದೆ ಬಟ್ ಅದರ ಜೊತೆ ಅವರು ಕೂಡ ಸಂಗೀತಗಾರರಾಗಿ ಮತ್ತು ಒಬ್ಬ ಕಲಾವಿದರಾಗಿ ಅದ್ಭುತ ಈ ಎರಡು ಗುಣಗಳಿರೋದು ಭಾಳ ವಿರಳ ಭಾಳ ವಿಶೇಷ ಸೊ ಆ ಕಾರಣಕ್ಕೆ ನಾಗಶೇಖರ್ ಸರ್ ಸಿನಿಮಾ ರಂಗಕ್ಕೆ ಅವರ ಕ್ರಿಯಾಶೀಲತೆ ಮುಖಾಂತರ ಕೊಡುಗೆ ಅಪಾರ ಮತ್ತು ನಾನು ಕೂಡ ಸಿನಿಮಾ ರಂಗದಲ್ಲಿ ಒಂದು ಉತ್ತಮ ಸಿನಿಮಾ ಅಂದರೆ ಇದು ವ್ಯಾಪಾರದ ರಂಗ ಉತ್ತಮ ಸಿನಿಮಾ ರಂಗ ಆದರೆ ನನ್ನ ಕಣ್ಣಲ್ಲಿ ಆ ಉತ್ತಮ ಸಿನಿಮಾ ಆಗಬೇಕು ಅಂದ್ರೆ ಎಷ್ಟು ದುಡ್ಡು ಹಾಕ್ತಾರೆ ಎಷ್ಟು ದುಡ್ಡು ಗಳಿಸುತ್ತೆ ಅಂತ ಅಲ್ಲ ಎಷ್ಟು ಪ್ರಶಸ್ತಿಗಳು ಗಳಿಸುತ್ತೆ ಅಂತ ಅಲ್ಲ ಎಷ್ಟು ದಿನಗಳು ಓಡುತ್ತೆ ಅಲ್ಲ ಅಂತ ನಾವು ಇವಾಗ ಬದಲಾಗಿದೆ ನನ್ನ ಕಣ್ಣಲ್ಲಿ ಒಂದು ಉತ್ತಮ ಸಿನಿಮಾ ಆಗಬೇಕು ಅಂದರೆ ಅದು ಭಾವನಾತ್ಮಕವಾಗಿ ಎಷ್ಟು ಮನಸ್ಸಿಗೆ ಮುಟ್ಟುತ್ತೆ ಅಂತ ಆ ಭಾವನೆಗಳು ಮುಟ್ಟೋದರಲ್ಲಿ ನಾಗಶೇಖರ್ ಸರ್ ಬಹುಶಃ ದೇಶದಲ್ಲಿ ಯಾರಿಗಿಂತ ಕಡಿಮೆ ಇಲ್ಲ ಅವರ ಸಿನಿಮಾಗಳನ್ನ ಅದು ಇದೆ ನಾನು ಕೂಡ ಸಂಜು ಬೆಳಕಿ ತಟ್ಟು ಕತೆ ಕೇಳಿದ್ದೀನಿ ಭಾವನೆಗಳೇ ಖಂಡಿತ ಮುಟ್ಟುತ್ತೆ ಅದೇ ಒಳ್ಳೊಳ್ಳೆ ಪಾತ್ರಗಳಿದೆ ಕಿಟ್ಟಿ ರಚಿತ ಅವರು ಎಲ್ಲರೂ ಅದ್ಭುತವಾಗಿ ಮಾಡ್ತಾರೆ ಅಂತ ಗೊತ್ತಿದೆ ಮತ್ತು ಚಲೋ ಕುಮಾರ್ ಅವರು ಭಾಳ ಚೆನ್ನಾಗಿ ಸಂತ ಸತ್ಯ ಹೆಗಡೆ ಸರ್ ಮೈನಾ ಥರೇ ಈ ಸಿನಿಮಾದಲ್ಲೂ ಅದ್ಭುತವಾಗಿ ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ ಹಾಗೆಯೇ ನಾಗ ಸರ್ ಏನು ನೆಕ್ಸ್ಟ್ ಕೈ ಎತ್ ಕೈ ಎತ್ಕೊಂಡಿದ್ದಾರೆ ಮತ್ತು ಚಲೋವಾಗಿ ಕುಮಾರ್ ಎತ್ಕೊಂಡಿದ್ದಾರೆ ಅಂದರೆ ಭಾಳ ಒಂದು ಅರ್ಥಪೂರ್ಣವಾದ ಅದ್ಭುತವಾದ ಕಾನ್ಸೆಪ್ಟು ಅದು ಭೀಮಾ ಕೌರೆಗಮಲಿನ ಕಾನ್ಸೆಪ್ಟು ನನಗೆ ಭಾಳ ಸಂತೋಷ ಆಗುತ್ತೆ ಈ ಭೀಮಾ ಕೌರೆಗಮಲನ ಕಾನ್ಸೆಪ್ಟು ನಮಗೆ ಬರೀ ನಮ್ಮ ಕರ್ನಾಟಕದ ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಅಲ್ಲ ಇಡೀ ದೇಶಕ್ಕೆ ಭಾಳ ಒಂದು ಅದ್ಭುತವಾದ ಕಾನ್ಸೆಪ್ಟು ನನಗೆ ಗೊತ್ತಿದೆ ಇದು ಭಾಳ ಒಳ್ಳೆಯ ಸಿನಿಮಾ ಆಗುತ್ತೆ ಅಂತ ನಾನು ಕೂಡ ನಾಳೆ ಇದೇ ಜಾನ್ವರಿ ಫಸ್ಟಿಗೆ ನಾಳೆ ಪುಣೆಗೆ ಹೋಗ್ತಾಯಿದ್ದೀನಿ ಸೊ ಭೀಮಾ ಕೋರೆಗ್ರವನ್ನು ಆಚರಿಸೋಕ್ಕೆ ಸೊ ಈ ಒಂದು ಪ್ರತಿರೋಧ ಮತ್ತು ಮತ್ತು ನಮ್ಮ ಸಾಂಸ್ಕೃತಿಕ ಪ್ರತಿರೋಧದ ಸಿನಿಮಾಗಳು ಹೀಗೆ ಬರ್ತಾ ಇಲ್ಲಿ ಚಲುವಾದಿ ಕುಮಾರ್ ಅವರು ಇಂಥ ಒಳ್ಳೆಯ ಸಿನಿಮಾಗಳು ಮಾಡ್ತಾ ಇದ್ವಿ ಮತ್ತು ಕೊನೆಯದಾಗಿ ನನಗೆ ಇವತ್ತು ನಿಮ್ಮೆಲ್ಲರ ಜೊತೆ ಮಾತಾಡೋಕ್ಕೆ ಅವಕಾಶ ಸಿಕ್ಕಿದೆ ಅಂದರೆ ಅದು ನಾಗಶೇಖರ್ ಸರ್ ನನಗೆ ಮೈನಾದಲ್ಲಿ ಕೊಟ್ಟಿರೋ ಅವಕಾಶದಲ್ಲಿ ಭಾಳ ಮುಖ್ಯ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಮಗೆ ನಾಗಶೇಖರ್ ಸರ್ ಅವತ್ತಿನ ದಿನ ನನ್ನ ಬಗ್ಗೆ ಅಷ್ಟೊಂದು ಪರಿಚಯ ಇಲ್ಲದೇ ಇದ್ರು ಬಹುಶಃ ಚಿತ್ರರಂಗದಲ್ಲಿ ಎಷ್ಟೋ ಸರಿ ಚೈತ್ರ ತಗೋಬೇಡಿ ಅಂದ್ರೂ ಕೂಡ ಅವರು ಒಂದು ಸಾಹಸ ಮಾಡಿ ನನಗೆ ತಗೊಂಡು ಒಂದು ಅವಕಾಶ ಕೊಟ್ಟರು ಆ ಕಾರಣಕ್ಕೆ ನನಗೆ ಭಾಳ ಧನ್ಯವಾದಗಳು ಅದನ್ನು ಯಾವತ್ತೂ ಮರೆಯಲ್ಲ ನಾವು ಒಳ್ಳೆಯ ಸಿನಿಮಾ ಮಾಡೋಣ ಸರ್ ಸಂಜು ಮೈ ಸಂಜು ವಡ್ಕಿ ತಟ್ಟು ಆದಮೇಲೆ ಮೈನಾಟ್ಟು ನೀವು ಚಾನ್ಸ್ ಕೊಟ್ಟರೆ ಅದರಲ್ಲೂ ಭಾಳ ಅದ್ಭುತವಾದ ಸಿನಿಮಾ ಅಂತ ನಂಬಿಕೆ ಇರುತ್ತೆ ನಾನು ಖಂಡಿತ ನಿಮ್ಮ ಜೊತೆ ಮಾಡೋಕ್ಕೆ ಇಷ್ಟಪಡ್ತೀನಿ ನನಗೆ ಗೊತ್ತಿದೆ ನಾಪ್ಕ ಇಟ್ಕೊಳ್ಳಿ ಸಿನಿಮಾ ರಂಗದಲ್ಲಿ ಯಾರು ನಾಯಕ ನಟ ನಾಯಕಿಯಿಂದ ಓಡಲ್ಲ ಅದು ಕ್ರಿಯಾಶೀಲತೆ ಓಡಬೇಕು ಅಂದರೆ ಅದು ಒಂದು ಡೈರೆಕ್ಟರ್ ರೈಟರಿಂದ ಸೊ ಅಂಥ ಡೈರೆಕ್ಟರ್ ರೈಟರ್ ನನ್ನ ಆಚಿತ ಸರಿ ನೀವು ಬೆಳೀತಾ ಇದ್ವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತೆ ಸಂಜು ಬೆಳಕಿಗೆ ಈ ಥರ ನಾನು ಮಾತಾಡೋಕ್ಕೆ ಅವಕಾಶ ಸಿಕ್ಕಿದ್ರೆ ಭಾಳ ಸಂತೋಷ ಆಗುತ್ತೆ ಜೈ ಕರ್ನಾಟಕ